ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಡಾಕ್ಟರ್ ಸಾಂಬಶಿವ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಈ ಸಂಸ್ಥೆಯ ಚೇರ್ಮನ್ ಮೇಡಮ್ ಆದಂಥ ಡಿ ಜಯಮಾಲ ಮೇಡಮ್ ಕೂಡ ವೇದಿಕೆಗೆ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ವಿಶೇಷವಾಗಿ ನಮ್ಮ ತಜ್ಞರಾದಂತಹ ಡಾಕ್ಟರ್ ಆಶಿತಾ ಮೇಡಮ್ ಅವರು ಗೈನಕಾಲಜಿಸ್ಟ್ ಈ ವೇದಿಕೆಯಲ್ಲಿದ್ದರೆ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ ಆದಂತಹ ಡಾಕ್ಟರ್ ಅಕ್ಷತಾ ಮೇಡಮ್ ಅವರು ಜನರಲ್ ಮೆಡಿಸಿನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ವರ್ಷದಿಂದ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಸೊ ಹಾಗೇನೆ ಈ ವರ್ಷವೂ ಕೂಡ ಅತ್ಯಂತ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅಂದುಕೊಂಡಾಗ ನಮ್ಮ ಚೇರ್ಮನ್ ಸಾಹೇಬ್ರುಗಳು ಒಪ್ಕೊಂಡು ಈ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರು. ಈ ವರ್ಷ ಸುಮಾರು 8ಕ್ಕೂ ಹೆಚ್ಚು ಸೌಲಭ್ಯವನ್ನ ಒಂದೇ ಸೂರಿನಡಿಯಲ್ಲಿ ತಂದು ಕಾರ್ಯಕ್ರಮವನ್ನ KR Puram ಮತ್ತು KR Puram ಸುತ್ತಮುತ್ತಲಿರುವಂತಹ ಸಾರ್ವಜನಿಕರಿಗೆ ಕೊಡಬೇಕನ್ನೋ ಉದ್ದೇಶದಿಂದ ಈ ದಿನ ನಾವು ಭಾನುವಾರ 20ನೇ ತಾರೀಕು, ಸಾರಿ, ಶನಿವಾರ 20ನೇ ತಾರೀಕು ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ನಡೆಯುವಂತಹ ಬೃಹತ್ ಕಾರ್ಯಕ್ರಮದ ಕುರಿತು ಈ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ನಾವೆಲ್ಲರಿಗೂ ಮನೆ ಮನೆಗೆ ಹೋಗಿ ಈ ವಿಷಯವನ್ನ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ಪತ್ರಿಕೋದ್ಯಮದ ಮುಖಾಂತರವಾಗಿ ಪತ್ರಿಕಾ ಮಿತ್ರರ ಜೊತೆಗೆ ಸೇರಿ, ಮಾಧ್ಯಮ ಮಿತ್ರರ ಜೊತೆಗೆ ಸೇರಿ ಎಲ್ಲರ ಮನೆ ಮನೆಗೆ ಮುಟ್ಟಿಸುವಂತ ಒಂದು ಪ್ರಯತ್ನ ಶ್ರೀಲಕ್ಷ್ಮಿ ಹಾಸ್ಪಿಟಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ವಿ. ಇದರ ಸಂಕ್ಷಿಪ್ತ ವಿಷಯವನ್ನ ನಮ್ಮ ಚೇರ್ಮನ್ ಅವರು ಈಗ ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ನಾನು ಅವರಿಗೆ ಮೈಕನ್ನು ಪಾಸ್ ಮಾಡ್ತಾ ಇದ್ದೇನೆ.
ನಾನು ಡಾಕ್ಟರ್ ಸಾಂಬಶಿವ, ವ್ಯವಸ್ಥಾಪಕರು ಮತ್ತು ನಿರ್ದೇಶಕರು, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್, Sanjaya health care limited. ನಾವು ದಿನಾಂಕ 20/9/2025ರಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸುತ್ತಿದ್ದೇವೆ. ಈ ಶಿಬಿರದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಈ ಬೆಂಗಳೂರಿನ ನಾಗರಿಕರಿಗೆ ಮತ್ತು KR Puram ಈ ಕಡೆ ಇರುವವರು ನಾಗರಿಕರಿಗೆ ತಪಾಸಣೆಯನ್ನು, ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಮತ್ತು ಅವರಲ್ಲಿ ಹೆಲ್ತ್ ಎಜುಕೇಷನ್ ಅಂತ ಹೇಳ್ತೀವಿ, ಮತ್ತು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಂದರೆ ಕಾಯಿಲೆ ಬರೋಕ್ಕೆ ಮುನ್ನವೇ ಚೆಕ್ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಪನ್ನು ಎಜುಕೇಷನ್ ಕೊಡೋದಕ್ಕೆ ಈ ತಪಾಸಣೆಯ ಮುಖ್ಯ ಉದ್ದೇಶ. ಇದನ್ನು ಆ ದಿನದಂದು ಆ್ಯಕ್ಚುಲಿ ನಮ್ಮಲ್ಲಿರುವಂಥ ಎಲ್ಲ ತಜ್ಞರಿಂದ ಉಚಿತ ತಪಾಸಣೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಹೃದಯ ರೋಗ ಸಂಬಂಧ ಮತ್ತು ಮಕ್ಕಳು ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಫಿಸಿಷಿಯನ್ಸ್ ಅಂದರೆ ಜನರಲ್ ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾರೆ. ಮತ್ತು ಅದೇ ದಿನದಂದು ಬೋನ್ ಮ್ಯಾರೋ ಡೆನ್ಸಿಟಿ ಅಂದರೆ ವಯಸ್ಸಾದವರಿಗೆ ಮೂಳೆಗಳು ಮೆದುವಾಗ್ತಾ ಹೋಗ್ತಾ ಇರ್ತವೆ, ಅಂಥವರಿಗೆ ಉಚಿತವಾಗಿ ಬೋನ್ ಮ್ಯಾರೋ ಡೆನ್ಸಿಟಿ ಮತ್ತು ಡಯಾಬಿಟಿಕ್ ಇರುವಂಥವ್ರಿಗೆ ನರಗಳು ವೀಕ್ನೆಸ್ ಆಗ್ತಾ ಇರ್ತವೆ, ಅಂಥವ್ರಿಗೆ ನರಗಳ ಚೆಕಪ್ಪು ಮತ್ತು ಕಾರ್ಡಿಯಾಕ್ ECGಯನ್ನು ಉಚಿತವಾಗಿ ಮಾಡ್ತಿರ್ತೇವೆ. ಮತ್ತು ಬ್ಲಡ್ ಶುಗರನ್ನು ಉಚಿತವಾಗಿ ಮಾಡಿ ಅರ್ಲಿಯಾಗಿ ಡಯಾಗ್ನೋಸಿಸ್ ಮಾಡಲಿಕ್ಕೆ ಇದು ಈ ಉಚಿತ ತಪಾಸಣೆ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ, ಮತ್ತು ಇನ್ನೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಅದೇ ದಿನದಂದು ನಾವು ಹೃದಯಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಚೆಕಪ್ಸು ಅಂದರೆ TMT, eco ಮತ್ತು ತಜ್ಞರು ಕಾರ್ಡಿಯಾಲಜಿಸ್ಟಿಂದ ಕಡಿಮೆ ದರದಲ್ಲಿ 50% ಕಡಿಮೆ ದರದಲ್ಲಿ ಮಾಡುತ್ತಿದ್ದೇವೆ. ಈ ಸೌಲಭ್ಯವನ್ನು ಆ ದಿನದಿಂದ 3 ತಿಂಗಳವರೆಗೆ ನಾವು ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಅಡಿಯಲ್ಲಿ ಕಾರ್ಡಿಯಾಕ್ ಹೆಲ್ತ್ ಚೆಕಪ್ಪನ್ನು ಮುಂದುವರಿಸುತ್ತಿದ್ದೇವೆ. ಈ ಸೌಲಭ್ಯವನ್ನು ಈ ಪ್ರಾಂತದ ಜನರು ಮತ್ತು ಕರ್ನಾಟಕದ ಜನತೆಯನ್ನು ಉಪಯೋಗಿಸ್ಕೋಬೇಕು. ಮತ್ತು ಅದಲ್ಲದಿರ ಇನ್ನೊಂದು ನಾವು ಮುಖ್ಯವಾಗಿ ಏನು ಹೇಳ್ತೇವೆ ಅಂದರೆ, ಹೃದಯಕ್ಕೆ ಸಂಬಂಧಿಸಿದಂತೆ ಇಂಟರ್ವೆನ್ಷನಲ್ ಪ್ರೊಸೀಜರ್ ಆದಂಥ ಆಂಜಿಯೋಗ್ರಾಮನ್ನು ಅತಿ ಕಡಿಮೆ ದರದಲ್ಲಿ ಮಾಡುತ್ತಿದ್ದೇವೆ. 14,999 ರೂಪಾಯಿಗೆ ಇದನ್ನು 3 ತಿಂಗಳ ಪರ್ಯಂತ ಮಾಡ್ತಿದ್ದೇವೆ. ಇದನ್ನು ಯಾಕೆ ಮಾಡುತ್ತಿದ್ದೇವೆ ಅಂತ ಹೇಳಿದ್ರೆ, ಜನರಲ್ಲಿ ಇವಾಗ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ. ಏನಂದ್ರೆ ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಯಾವ ರೀತಿ ತಪಾಸಣೆ ಮಾಡ್ಕೋಬೇಕು ಅನ್ನೋ ಒಂದು ದೊಡ್ಡ ಆತಂಕವನ್ನು ನಿವಾರಿಸಲಿಕ್ಕೆ ಆ ಶಿಬಿರದಿಂದ 3 ತಿಂಗಳನ್ನು ನಾವು ಉಚಿತ ಕಡಿಮೆ ದರದಲ್ಲಿ ಆಂಜಿಯೋಗ್ರಾಮನ್ನು ಆಯೋಜಿಸಿಕೊಂಡಿದ್ದೇವೆ. ಮತ್ತು ಅದಕ್ಕೆ ಆದಂಥ ಎಲ್ಲ ಕ್ಯಾಥ್ಲ್ಯಾಬ್ ಸೌಲಭ್ಯ ನಮ್ಮ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ ಇರೋದರಿಂದ ನಾನು ನಮ್ಮ ಭಾಗದ ಜನರಿಗೆ ಇದನ್ನು ಉಪಯೋಗವಾಗಲಿ ಅಂತ ಹೇಳ್ತಾ, ನಾನು ನಮ್ಮ ವ್ಯವಸ್ಥಾಪಕ ನಮ್ಮ ಲಕ್ಷ್ಮೀ ಗ್ರೂಪ್ ವತಿಯಿಂದ ಈ ಸೌಲಭ್ಯವನ್ನು ಕೊಡುತ್ತಿದ್ದೇನೆ. ಮತ್ತು ನಮ್ಮಲ್ಲಿ ಇನ್ನೊಂದು ಮತ್ತೆ ಸರ್, ಇದೆಲ್ಲ ಸ್ವಲ್ಪ ಆ ದುಡ್ಡು ಇಲ್ದಿರೋರಿಗೆ ನಾವೇನು ಮಾಡ್ಬೇಕು ಸರ್ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಯಾವುದೇ BPL card, ESI card ಇಲ್ಲ ಅಂತ ಹೇಳಿದ್ರೆ BSNL ಮತ್ತು BMTC ಮತ್ತು BBMP workers, ಇವರಿಗೆಲ್ಲನೂ ಉಚಿತವಾಗಿ ಈ ಎಲ್ಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಮತ್ತು ನಮ್ಮಲ್ಲಿ ಎಲ್ಲ ರೀತಿ ಕ್ಯಾಶ್ಲೆಸ್ ಫೆಸಿಲಿಟಿ ಇರೋದ್ರಿಂದ ಅಂಥವರು ಎಲ್ಲ ಚೆಕ್ ಮಾಡ್ಕೋಬೇಕು ಅಂತ ಇದ್ದರೆ ಅವ್ರಿಗೂ ಉಚಿತವಾಗಿ ಈ ಸೌಲಭ್ಯವನ್ನು ನಮ್ಮ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ, ಅಂದರೆ ಸಂಜಯ್ ಹೆಲ್ತ್ ಕೇರ್ ಲಿಮಿಟೆಡ್ ವತಿಯಿಂದ ನಾವು ಈ ಶಿಬಿರದ ದಿನದಿಂದ 3 ತಿಂಗಳವರೆಗೆ ಉಚಿತವಾಗಿ ಮತ್ತು ಕಡಿಮೆ ದರದಲ್ಲಿ ಮಾಡುತ್ತೇವೆ ಎಂದು ತಿಳಿಸುತ್ತಾ ಈ ಸೌಲಭ್ಯವನ್ನು ಜನರು ಉಪಯೋಗಿಸ್ಕೊಳ್ಬೇಕೆಂದು ವಿನಂತಿ.
ನಮಸ್ಕಾರ, ನಾನು Doctor Ashita, consultant gynaecologist, Srilakshmi Mother and Children ಹಾಸ್ಪಿಟ್ಲಲ್ಲಿ. So ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಸೆಪ್ಟೆಂಬರ್ 20 10 ಓ ಕ್ಲಾಕಿಂದ 3 ಓ ಕ್ಲಾಕ್ವರೆಗೂ ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಆವತ್ತಿನ ದಿನ ಎಲ್ಲ ಸ್ಪೆಷಲಿಸ್ಟ್ಗಳದ್ದು ಕನ್ಸಲ್ಟೇಷನ್ ಅಬ್ಸಲ್ಯೂಟ್ಲಿ ಫ್ರೀ ಇರುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ಏನೇ ಕ್ವೆರೀಸ್ ಇದ್ದರು, ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಆನ್ಸರ್ ಮಾಡ್ತೀವಿ ಮತ್ತು ಅದನ್ನು ಅಡ್ರೆಸ್ ಮಾಡ್ತೀವಿ. ಎಸ್ಪೆಷಲಿ ನಮ್ಮ ಮನೆಗಳಲ್ಲೆಲ್ಲ ವಿಮೆನ್ ಸ್ವಲ್ಪ ಹೆಲ್ತ್ನ ನೆಗ್ಲೆಕ್ಟ್ ಮಾಡ್ತಾರೆ ಯೂಶ್ವಲಿ. ಸೊ ಈ ಮೂಲಕವಾಗಿ ನಾವು ಅವ್ರನ್ನ we want to encourage them, please come. ನಿಮ್ಗೇನೇ like periods ಟೈಮಲ್ಲಿ ಹೆಚ್ಚುವರಿ ಬ್ಲೀಡಿಂಗ್ ಆಗ್ತಿರ್ಬೋದು ಅಥವಾ ಏನಾದರೂ ಬ್ಯಾಕ್ ಪೇನ್ ಆಗಿರ್ಬೋದು, ಹೆಂಗಸರಲ್ಲಿ ಬಿಳಿ ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಬ್ರೆಸ್ಟ್ ಇಶ್ಯೂಸ್ ಆಗಿರ್ಬೋದು, ಏನೇ ಇದ್ರೂ ಅವತ್ತಿನ ದಿನ ಅಬ್ಸಲ್ಯೂಟ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಕನ್ಸಲ್ಟೇಷನ್ಗೆ ನಾವು ಇಬ್ಬರು ಗೈನಕಾಲಜಿಸ್ಟ್ ಇರ್ತೀವಿ. ಅವರೆಲ್ಲರೂ ಬಂದು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಅಪಾರ್ಟ್ ಫ್ರಮ್ that, ಒಂದು ವೆರಿ ಇಂಪಾರ್ಟೆಂಟ್ ಅಂದರೆ ಇತ್ತೀಚೆಗೆ ಸ್ವಲ್ಪ ಇನ್ಫರ್ಟಿಲಿಟಿ ಕೇಸಸ್ ನಾವು ಜಾಸ್ತಿ ನೋಡ್ತೀವಿ. ಅಂದರೆ ಕಪಲ್ಸಲ್ಲಿ ಮಕ್ಕಳು ಆಗದಿರುವಿಕೆ, ಮಕ್ಳಿಗೆ ಟ್ರೈ ಮಾಡ್ತಿರ್ತಾರೆ ಬಟ್ ಆಗ್ತಿರಲ್ಲ 3-4 ವರ್ಷ. ಸೊ ಒಂದು ಖುಷಿ ವಿಷಯ ಏನಂದರೆ, ಶ್ರೀಲಕ್ಷ್ಮಿ Mother and Children Hospital Milan Infertility Hospital ಅವ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಸೊ ಈ ಶನಿವಾರ ನಾವು ಇನ್ಫರ್ಟಿಲಿಟಿ ರಿಲೇಟೆಡ್ ಇಶ್ಯೂಸ್ ಕೂಡ free consultation, free semen analysis offer ಮಾಡ್ತಿದ್ದೀವಿ. ಸೊ ಈ ಸರ್ವಿಸಸ್ನ ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ದಯವಿಟ್ಟು ಎಲ್ಲರೂ ಬಂದು ಕ್ಯಾಂಪ್ನ ಅಟೆಂಡ್ ಮಾಡಿ ಇದನ್ನು ಸಕ್ಸಸ್ ಮಾಡಿದ್ದಕ್ಕೆ ಹೆಲ್ಪ್ ಮಾಡಬೇಕು. Thank you.
Doctor Akshata, consultant physician, Shri Lakshmi Super Speciality Hospital. 20th September ಏನು ನಮ್ಮ ಹಾಸ್ಪಿಟ್ಲಿಂದ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಸೊ ಇದರ ಉದ್ದೇಶ ಬಂದು ಎಲ್ಲರೂ ಅವ್ರವ್ರದ್ದು ಸಮಸ್ಯೆಗಳೇನಿರ್ಬೋದು, ಹೆಲ್ತ್ ಇಶ್ಯೂಸ್, ಅದನ್ನು ಅಡ್ರೆಸ್ ಮಾಡಿಕೊಂಡು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಂಡ್ಲಿ ಅಂತ. ಕೆಲವ್ರಿಗೆ ನನಗೆ ಶುಗರ್ ಇರ್ಬೋದು, ನನಗೆ BP ಇರ್ಬೋದು, ನನಗೆ ಥೈರಾಯ್ಡ್ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಅದು ರೈಟ್ ಡಯಾಗ್ನೋಸ್ ಆಗಿರಲ್ಲ, ಎಲ್ಲೂ ತೋರಿಸಿರಲ್ಲ. ಇದರಿಂದ ಅಟ್ಲೀಸ್ಟ್ ಅವ್ರ ಡಯಾಗ್ನೋಸಿಸ್ ಆಗಲಿ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡ್ಲಿ, ಕರೆಕ್ಟ್ ಫಾಲೋ ಅಪ್ ಮಾಡಲಿ ಅಂತ. ಈ ದಿನದಲ್ಲಿ ನಿಮಗೆ ಗೊತ್ತಿರೋ ಹಾಗೆ, ಅಂದರೆ ಹಿಂದೆ ಮೆನ್ಷನ್ ಮಾಡಿರೋ ಹಾಗೆ ಕೆಲವೊಂದು ಲ್ಯಾಬ್ ಸರ್ವಿಸಸ್ ಇದೆ, ಎಕ್ಸ್ರೇ ಇದೆ, ಅಲ್ಟ್ರಾಸೌಂಡ್ ಇದೆಲ್ಲ 50% ಆಫಲ್ಲಿದೆ. ಪ್ಲಸ್ ಎಲ್ಲ ಕನ್ಸಲ್ಟೇಷನ್ ಫ್ರೀ ಇದೆ. ಅವ್ರದ್ದು ಏನೇ ಅವ್ರದ್ದು ಸಮಸ್ಯೆಗಳಿರ್ಬೋದು, ಅವರಿಗೆ ಶುಗರ್ ಇರ್ಬೋದು, ಇಲ್ಲ ಬೇರೆ ಕಡೆ ನೋಡ್ಸ್ಕೊಂಡಿರ್ತಾರೆ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡಿರಲ್ಲ, ಇಲ್ಲಾಂದರೆ ಕರೆಕ್ಟಾಗಿ ಕಾಂಪ್ಲೇಂಟ್ ಅಂದರೆ ಇದಿರಲ್ಲ, ಫಾಲೋ ಅಪ್ ಇರಲ್ಲ, ಅಂಥದ್ದೆಲ್ಲ ತೋರಿಸ್ಕೊಂಡು, ಇಲ್ಲ ಸ್ಟಾರ್ಟಿಂಗಲ್ಲಿ ಡಯಾಗ್ನೋಸ್ ಮಾಡಿಸ್ಕೊಳ್ಬೇಕು ಅಂದರೆ ಮಾಡಿಸ್ಕೊಂಡು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಇದು. Thank you very much.
ನಮಸ್ತೆ, ನಾನು Doctor Manjunath, consultant physician and diabetologist, Srilakshmi super speciality hospital KR ಪುರಮಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇದೇ ತಿಂಗಳು 20ನೇ ತಾರೀಕು ನಮ್ಮ ಹಾಸ್ಪಿಟಲ್ ವತಿಯಿಂದ ನಮ್ಮ KR Puram ಜನತೆಗೆ ಮತ್ತು ರಾಜ್ಯದ ಎಲ್ಲ ಜನತೆಗೂ ಒಂದು ದೊಡ್ಡ ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ನಾವು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಇದ್ರದ್ದು ಏನೊಂದು ಮುಖ್ಯ ಪ್ರಾಮುಖ್ಯತೆ ಏನಂದರೆ, ಈ ನಡುವೆ ಎಲ್ಲರಲ್ಲೂ ಸಾಕಷ್ಟು ಒಂದು ಹೆಲ್ತ್ ಪ್ರಾಬ್ಲಮ್ಸ್, ಆರೋಗ್ಯ ತೊಂದರೆಗಳು ಸಾಕಷ್ಟು ಕಾಣ್ತಾ ಇದೆ. ಆಮೇಲೆ ಎಲ್ಲರಲ್ಲೂ ಒಂದು ಜಾಗೃತಿ ಮತ್ತು ಅವೇರ್ನೆಸ್ ಜಾಸ್ತಿನೇ ಆಗಿದೆ. ಆದರೆ ಎಲ್ಲರಿಗೂ ನನಗೆ ಏನು ತೊಂದರೆ ಇದೆ, ಏನು ತೊಂದರೆ ಇಲ್ಲ, ಆರೋಗ್ಯ ಬಗ್ಗೆ ಒಂದು ತಪಾಸಣೆ ಮಾಡಿಸ್ಕೊಳ್ಳೋಕ್ಕೆ ಆರ್ಥಿಕವಾಗಿ ಅಷ್ಟು ಸೌಲಭ್ಯಗಳಿರಲ್ಲ. ಅಂಥವರಿಗೆ ಮ್ಯಾಕ್ಸಿಮಮ್ ಆಗಿ ನಮ್ಮಲ್ಲಿ ಏನೇನಾಗತ್ತೆ, ಸೌಲಭ್ಯಗಳು ಏನೇನಿದೆ, ಡಯಾಬಿಟಿಕ್ ಸ್ಕ್ರೀನಿಂಗ್ ಆಗಲಿ, ಇಲ್ಲ ಹಾರ್ಟ್ ತೊಂದರೆ ಇದೆಯಾ ಅದ್ರದ್ದು ಸ್ಕ್ರೀನಿಂಗ್ ಆಗಲಿ, ಇಲ್ಲ ಕೆಲವೊಮ್ಮೆ ಈ ನಡುವೆ ಜಾಸ್ತಿ ಬಂಜೆತನ ನೋಡ್ತಾ ಇದ್ದೀವಿ ನಾವು, ಮಕ್ಕಳಾಗ್ತಿಲ್ಲ, ಇನ್ಫರ್ಟಿಲಿಟಿ, ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡೋದಾಗಲಿ ಹೆಂಗೆ ಅಂತ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಇದನ್ನು ಬಂದು ಒಂದು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಈ ಸಲ ನಾವು ಎಲ್ಲ ಜಾಸ್ತಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಸಮಸ್ಯೆಗಳು ರಾಜ್ಯದಾದ್ಯಂತ ಎಲ್ಲ ಕಡೆ ತುಂಬ ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ಈ ಸಲ ನಾವು 14,999ಕ್ಕೆ ಒಂದು ಆ್ಯಂಜಿಯೋಗ್ರಾಮ್ ಮಾಡಿ ಕೊಡಲಿಕ್ಕೆ ನಾವು ಸಂಸ್ಥೆಯಿಂದ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಈ ಒಂದು ಉಚಿತವಾಗಿರುವ ಒಂದು ಕಮ್ಮಿ ದರದಲ್ಲಿ ಆಗ್ತಿರೋ ತಪಾಸಣೆಯನ್ನು ಸದುಪಯೋಗ ಪಡಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು. Thank you.